ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿ ಮಹಾಮಂಡಳಿ ಆಯೋಜಿಸಿದ್ದ ಹನ್ನೆರಡನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸರಣಿಯಲ್ಲಿ ಶನಿವಾರ ಸಂಜೆ ಸನಾತನ ಮತ್ತು ಕೃಷಿ ಎಂಬ ಶೀರ್ಷಿಕೆಯಡಿ ವಿನೂತನ ಕಾರ್ಯಕ್ರಮ ನಡೆಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕನ್ನೇರಿ ಸಂಸ್ಥಾನ ಮಠ, ಕೊಲ್ಹಾಪುರ ಮುಖ್ಯ ವಕ್ತಾರರಾಗಿ ಭಾಗವಹಿಸಿ ಸನಾತನ ಸಂಸ್ಕೃತಿ, ಭಾರತೀಯ ಗುರುಕುಲ ಪದ್ಧತಿ, ಧಾರ್ಮಿಕ ಆಚರಣೆಗಳ ಮಹತ್ವ ಹಾಗೂ ಆಧುನಿಕ ಕೃಷಿ ವ್ಯವಸ್ಥೆಯ ಅಗತ್ಯತೆ ಕುರಿತು ಪ್ರೇರಣಾದಾಯಕ ಉಪನ್ಯಾಸ ನೀಡಿದರು. ಇದೇ ವೇದಿಕೆಯಲ್ಲಿ ಶ್ರೀ ಶಂಕರಾರೂಢ ಸ್ವಾಮಿಗಳು ಶಿರೋಳ ಮಾತನಾಡಿ, ಭಾರತವು ವೈವಿಧ್ಯಮಯ ವೇಷಭೂಷಣ, ಭಾಷೆಗಳ ತವರೂರಾಗಿದ್ದು, ಈ ವೈವಿಧ್ಯಮಯ ನಡುವೆ ಭವ್ಯವಾದ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇಂತಹ ಕಾರ್ಯಕ್ರಮಗಳಿಂದ ಯುವಕರು ಪ್ರೇರಣೆ ಪಡೆದು ಧಾರ್ಮಿಕ ಆಚರಣೆಗಳನ್ನು ಶ್ರದ್ಧಾಭಕ್ತಿಯಿಂದ ಪಾಲಿಸಬೇಕು. ಇಂದು ದೇಶಕ್ಕಾಗಿ ಬದುಕುವ ಮತ್ತೊಬ್ಬ ಮಗನ ಅಗತ್ಯವಿದೆ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು, ಶ್ರೀ ಗುರುಲಿಂಗ ಶಿವಾಚಾರ್ಯರು ಸೇರಿದಂತೆ ಗಣ್ಯ ಸ್ವಾಮೀಜಿಗಳು, ಮಹಾಮಂಡಳಿಯ ಪದಾಧಿಕಾರಿಗಳು, ರೈತರು ಹಾಗೂ ಹಿಂದೂ ಪರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಾವಿರಾರು ಮಂದಿ ಭಕ್ತರು ಶ್ರದ್ಧಾಭಕ್ತಿಯಿಂದ ಭಾಗವಹಿಸಿ ಗಣೇಶನ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಪ್ರಸಾದ ವಿತರಣೆ ಮಾಡಲಾಯಿತು. ತಾಳಿಕೋಟೆಯ ಗಣೇಶೋತ್ಸವಕ್ಕೆ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಸಾಮಾಜಿಕ ಸಂದೇಶಗಳನ್ನು ಒದಗಿಸುವಂತಹ ಭವ್ಯ ವೇದಿಕೆಯಾಗಿತ್ತು. ವರದಿ ಸಂಗನಗೌಡ ಗಬಸಾವಳಗಿ, ವಿವಾ ನ್ಯೂಸ್, ತಾಳಿಕೋಟೆ.
ಭಗವಂತನಾದಂಥ ಗಣಪತಿಗೆ ವಂದನೆಗಳನ್ನ ಹೇಳ್ತಾ, ಇಂದು ಮಹಾಗಣಪತಿ ಉತ್ಸವದ ನಿಮಿತ್ತವಾಗಿ ಈ ವೇದಿಕೆಯನ್ನ ಅಲಂಕರಿಸಿದಂತ ಶಿರೋಳದ ಶಂಕರಾರೂಢ ಶ್ರೀಗಳ ಶ್ರೀಚರಣಗಳಲ್ಲಿ, ಗುಂಡಕನಾಳದ ಗುರುಲಿಂಗ ಶಿವಾಚಾರ್ಯರಲ್ಲಿ, ಕೆಸರಟ್ಟಿಯ ಸೋಮಲಿಂಗ ಶಿವಾಚಾರ್ಯ ಶ್ರೀಗಳಲ್ಲಿ ವಂದಿಸುತ್ತಾ, ವೇದಿಕೆಯ ಮೇಲಿನ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ.